ಹಣದಾಸೆಗೆ ವಸತಿ ಶಾಲೆಯ ಮಕ್ಕಳ ಕ್ರೀಡಾ ಚಟುವಟಿಕೆಗೆ ಸರ್ಕಾರ ನೀಡಿದ ವಸತಿ ನಿಲಯದ ಜಾಗವನ್ನು ಪ್ರಾಂಶುಪಾಲರೇ ರೈತರಿಗೆ ಲಾವಣಿ ಹಾಕಿರುವಂತಹ ಘಟನೆಯೊಂದು ಮುಂಡರಗಿ ತಾಲೂಕಿನಲ್ಲಿ ಬಯಲಾಗಿದೆ.
ಒಂದು ವಿಡಿಯೋ ಮಾಡ್ಕೊಂಬಿಡು. ಇದು ಎಷ್ಟನೇ ದಿವಸ ಖರೀದಿ ಐತೆ ಅಂತ ಕೇಳ್ಬೇಕು ಇದನ್ನ.
ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡು.
ಎರಡು ಸಾವಿರ ಬಂದ ಹಚ್ಚಿ ಬಿಡಲ್ಲ, ಕರೆಕ್ಟ್ ಆಗತ್ತೆ ನೋಡು.
ಏನು?
ಇಲ್ರಿ, ಅವ್ರು ಹತ್ತು ಆಗೈತ್ರಿ ಅದು. ಅವ್ರು ಮ ಖರೀದಿ ಆಗಿದ್ರಿ, ಮಾಡ್ಕೊಂಡಾರ ಅಂತಾರೆ.
ಏ ಉತ್ತಾರ ಆಗೈತೋ, ಉತ್ತಾರ ನೋಡೈತಿ.
ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬೂದಿಹಾಳ ಮತ್ತು ಕಲಕೇರಿ ಗ್ರಾಮದ ಮಧ್ಯೆ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ನಿಲಯದ ಹದಿಮೂರು ಎಕರೆ ಎರಡು ಗುಂಟೆ ಜಾಗವನ್ನು ವಸತಿ ನಿಲಯದ ಪ್ರಾಂಶುಪಾಲನೋರ್ವ ರೈತರಿಗೆ ಲಾವಣಿ ಹಾಕಿದ್ದಾನೆ. ಇನ್ನು ಲಾವಣಿ ಪಡೆದ ಜಮೀನಿನಲ್ಲಿ ರೈತರು ಪ್ರಸ್ತುತ ಕರಿ ಕಡಲೆ, ಉಳ್ಳಿ, ಬಿಳಿಜೋಳ ಬಿತ್ತನೆ ಮಾಡಿದ್ದಾರೆ. ಮಕ್ಕಳಿಗೆ ಆಟವಾಡಲು ಜಾಗವಿಲ್ಲವೆಂದು ಅರಿತು ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪ್ರಾಂಶುಪಾಲರ ಹೆಸರಿನಲ್ಲಿ ಜಾಗವನ್ನು ಖರೀದಿ ಮಾಡಿತ್ತು. ಆದರೆ ಈಗ ಆ ಜಾಗದಲ್ಲಿ ರೈತರೊಂದಿಗೆ ಮಾತನಾಡಿಕೊಂಡು ಬಿತ್ತನೆ ಮಾಡಿಸಿದ್ದಾರೆ. ಖರೀದಿಯಾದಾಗಿನಿಂದ ಲಾವಣಿ ಹಣವನ್ನು ಪಡೆಯುತ್ತಿದ್ದಾರೆ. ವಿಷಯ ಬೆಳಕಿಗೆ ಬಂದ ಮೇಲೆ ರೈತರನ್ನ ಕರೆಸಿ ನಮಗೆ ಗೊತ್ತಿಲ್ಲದೆ ಹೇಗೆ ಉಳುಮೆ ಮಾಡಿದ್ದೀರಿ ಎಂದು ರೈತರೊಂದಿಗೆ ಒಪ್ಪಿಗೆ ಪತ್ರವನ್ನು ಬರೆಸಿಕೊಂಡು ಮೇಲಾಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ಅವರು ಹೇಳುತ್ತಿದ್ದಾರೆ. ಇನ್ನು ತಮ್ಮ ತಪ್ಪು ಮುಚ್ಚಿ ಹಾಕಲು ಈಗ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ ಎಂದು ಅಂಬೇಡ್ಕರ್ ದಲಿತ ಚಳವಳಿ ವೇದಿಕೆ ಮುಂಡರಗಿ ತಾಲೂಕಾ ಅಧ್ಯಕ್ಷರಾದ ಲಕ್ಷ್ಮಣ್ಣ ತಗಡಿನಮನಿಯವರು ಆರೋಪಿಸಿದ್ದಾರೆ.
ಅಂಬೇಡ್ಕರ್ ನಿಗಮಕ್ಕ ಆ, ಸ- ವಸತಿಗಾಗಿ ಸರ್ವೆ ನಂಬರ್ ಒಂದೂರ ಎಂಬತ್ತೈದು ಬಾರ್ ಒಂದು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಾಗ ಖರೀದಿ ಆಗಿರ್ತೈತಿ. ವಸತಿಗಾಗಿ ಸರ್ಕಾರನ ಖರೀದಿ ಮಾಡಿ ಕೊಟ್ಟಿರ್ತೈತಿ. ವಸತಿಗಾಗಿ ಕೊಟ್ಟ ಜಮೀನನ್ನು ಪ್ರಿನ್ಸಿಪಾಲ್ ಆದಂತವ್ರು ಲಾವಣಿ ಅಂತ ಹೇಳಿ ಹಾಕಿಸಿ ಅವ್ರ ಕಡೆಯಿಂದ ಆ ಬಂದಂತ ಬೆಳೆಯಲ್ಲಿ ತಲಾಗ ಅರ್ಧ ಅರ್ಧ ತಗೊಂಡ ಆ ಬಂದಿರ್ತಾರ. ಅದಕ್ಕೆ ನಮ್ಮ ಗಮನಕ್ಕೆ ಬಂದಾಗ ನಾವು ಇದನ್ನ ಹೋರಾಟ ಮಾಡ್ತೀವಿ ಅಂತಂದು ಹೇಳಿದಾಗ ಆ ರೈತನ ಕರೆಸಿಕೊಂಡು ಕಾಂಪ್ರಮೈಸ್ ತಾವು ಅವ್ರು ಕೂಡಿಕೊಂಡು ಕಾಂಪ್ರಮೈಸ್ ಮಾಡ್ಕೊಳಕ ನಮ್ಗ ಮಾಹಿತಿ ಬಂದೈತಿ. ಅವ್ರನ್ನ ಕೇಳಿದ್ವಿ ನಾವು ರೈತರನ್ನ, ಇಲ್ರಿ ಇಲ್ರಿ ಮೇಡಮ್ ಅವ್ರಿಗೆ ನಾವು ಮೇಡಮ್ ಅವ್ರ ಹೇಳ್ಯಾರ ನಮಗ ಹೊಲ ಮಾಡಂತ ಅವರೇ ಹೇಳ್ಯಾರ ಅಂತೇಳಿ ಅವ್ರಿಗೆ ನಾವು ಪಾಲ್ ಕೊಡ್ತೀವಿ ಅಂತ ಹೇಳ್ಯಾರ. ಅದಕ್ಕ ಇದು ವಸತಿಗಾಗಿ ಕೊಟ್ಟಿರ್ತಾರ, ಇವ್ರಿಗೇನ್ ಅಧಿಕಾರ ಐತಿ ಮತ್ತೊಬ್ಬರಿಗೆ ಕೊಡಾಕ? ಅದಕ್ಕ ಇವ್ರ ಮ್ಯಾಗ ಕೂಡ್ಲೆ ಪ್ರಕರಣವನ್ನ ದಾಖಲೆ ಮಾಡ್ಬೇಕು. ಅವ್ರ ಮ್ಯಾಗ ಪ್ರಕರಣ ದಾಖಲೆ ಮಾಡಿ ಅವ್ರ ನೌಕರಿನಿಂದ ನೌಕರಿನಿಂದ ವಜಾಗೊಳಿಸ್ಬೇಕು.
ಒಟ್ನಲ್ಲಿ ಮಕ್ಕಳ ಕ್ರೀಡಾ ಚಟುವಟಿಕೆಗೆ ಮೀಸಲಿಟ್ಟ ಜಾಗವನ್ನು ದುರುಪಯೋಗಪಡಿಸಿಕೊಂಡು ವಸತಿ ನಿಲಯದ ಪ್ರಾಂಶುಪಾಲರು ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. Uduchappa Tegari, nine live news, Gadag.